ನಾವು ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ಗಳನ್ನು ರೈತರಿಗೆ ಮಾಡಿಸುವಂಥದ್ದು ಆ ಸ್ಥಳೀಯ ತಾಲೂಕಿನ ಡಿ ಎಮ್ಗಳು ಮತ್ತು ಸೂಪರ್ವೈಸರ್ಗಳು ಜವಾಬ್ದಾರಿ ಇಟ್ಕೊಟ್ಟಿದ್ದೀವಿ. ಇವೆಲ್ಲಕ್ಕೂ ಕೂಡ ಸಂಘಗಳು ಹೆಚ್ಚಿಗೆ ಮಾಡೋದು, ಕಾಮನ್ ಸಾಫ್ಟ್ವೇರ್ ಮಾಡೋದು ಮತ್ತು ಇನ್ಶೂರೆನ್ಸ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್. ಮೂರು ತಿಂಗಳು ಟೈಮನ್ನು ಕೊಟ್ಟಿದ್ದೀವಿ. ಮೂರು ತಿಂಗಳ ಒಳಗಡೆ ಸಂಘಗಳು ನೂರು ಸಂಘ ಹೆಚ್ಚಿಗೆ ಮಾಡಬೇಕು ಮತ್ತು ಕಾಮನ್ ಸಾಫ್ಟ್ವೇರ್ ಎಲ್ಲ ಸಂಘಗಳಿಗೆ ಅಳವಡಿಸ್ಬೇಕು ಮತ್ತು ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸನ್ನು ಕಂಪಲ್ಸರಿ ಹಾಲು ಉತ್ಪಾದಕ ಉತ್ಪಾದಕರಿಗೆ ಹಸುಗಳಿಗೆ ಇನ್ಶೂರೆನ್ಸನ್ನು ಮಾಡಿಸ್ಬೇಕು. ಈ ಮೂರು ಇತರೆ ವಿಷಯಗಳು ಸುಮಾರು ವಿಷಯಗಳು ಡಿಸ್ಕಸ್ ಆಗಿದೆ. ಆದರೆ ಟಾರ್ಗೆಟನ್ನು ಮೂರು ತಿಂಗಳು ಟಾರ್ಗೆಟ್ ಏನು ಕೊಟ್ಟಿದ್ವಿ, ಈ ಮೂರು ವಿಷಯದಲ್ಲಿ ತುಂಬ ಸೀರಿಯಸ್ ಆಗಿ ಮಾಡಬೇಕು. ಮತ್ತು ಇವತ್ತು ಎಲ್ಲ ತಾಲೂಕಲ್ಲೂ ಕೂಡ ಡೈರೆಕ್ಟರ್ಗಳು ಕೂಡ ಹೆಚ್ಚಿಗೆ ಆಗಿದೆ. ಆ ಡೈರೆಕ್ಟರ್ಗಳು ಕೂಡ ಅಲ್ಲಿ ಆಫೀಸ್ಗಳಲ್ಲಿ ಅವ್ರಿಗೊಂದು ಚೇಂಬರ್ ಬೇಕಾಗ್ತದೆ. ಮೊದಲು ಉದಾಹರಣೆ ಮಾಲೂರು, ನಾನು ಒಬ್ಬ ಡೈರೆಕ್ಟರ್ಗೆ ಒಂದು ಆಫೀಸ್ ಇತ್ತು. ಅದೇ ಈಗ ಹೆಚ್ಚಿಗೆ ಡೈರೆಕ್ಟರ್ ಆಗಿರೋದ್ರಿಂದ ಪ್ರತಿ ತಾಲೂಕಲ್ಲೂ ಕೂಡ ಆ ಕ್ಯಾಂಪ್ ಆಫೀಸ್ಗಳು ಈಗಾಗಲೇ ಕಟ್ಟಿದ್ದೀವಿ ನಾವು. ನಮ್ಮ ಆಡಳಿತ ಮಂಡಳಿಯಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಒಳ್ಳೆ ಒಳ್ಳೆ ಕ್ಯಾಂಪ್ ಆಫೀಸ್ಗಳು ಕಟ್ಟಿದ್ವಿ. ಅಲ್ಲೆಲ್ಲ ನಮ್ಮ ನಿರ್ದೇಶಕರುಗಳಿಗೆ ಆ ಕ್ಯಾಂಪ್ ಆಫೀಸಲ್ಲಿ ಒಂದು ಜಾಗವನ್ನು ಮಾಡಿಕೊಟ್ಟು ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ತೀರ್ಮಾನ ತಗೊಳ್ಳೋದಕ್ಕೆ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡೋದಕ್ಕೆ ಒಂದು ಆಫೀಸ್ ಕೂಡ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇಷ್ಟು ಇವತ್ತಿನ ಸಭೆ. ಆದಷ್ಟು ಬೇಗನೆ ಆಡಳಿತ ಮಂಡಳಿ ಸಭೆ ಕೂಡ ಕರೆಯೋಕ್ಕೆ ಇಲ್ಲ. ಆಲ್ದರ ಮನಸ್ಸು ಬಂದಂಗೆಲ್ಲ ಯಾವಾಗ ಬೇಕೋ ಹಂಗೆ ತೀರ್ಮಾನ ಮಾಡೋಕ್ಕಾಗಲ್ಲ. ಯಾವತ್ತೂ ಕೂಡ ಒಕ್ಕೂಟಗಳು ರಾಜ್ಯದಲ್ಲಿ ಒಳ್ಳೆ ಲಾಭದಾಯಕವಾಗಿದ್ದಾಗ ಹಾಲು ರೇಟನ್ನು ವಾಪಸ್ ಕೊಡ್ತಾರೆ ರೈತರಿಗೆ. ಮತ್ತು ಹಾಲು ಹೆಚ್ಚಿಗೆ ಉತ್ಪಾದನೆ ಆದಾಗ ಮಾರ್ಕೆಟ್ ಮಾಡೋಕ್ಕೆ ಕಷ್ಟ ಆಗಿ ಪೌಡ್ರಿಗೆ ಹೋಗುವಂಥ ಸಂದರ್ಭದಲ್ಲಿ ಹಾಲು ರೇಟ್ ಕೊಡೋಕ್ಕಾಗಲ್ಲ. ಈಗ ನಾವು ಹಾಲು ರೇಟ್ ಕೊಡುವಂಥದ್ದೇನು ಇಲ್ಲ, ಮುಂದೆ ಇಲ್ಲ ನಮ್ಮ ಮುಂದೆ. ಆದರೆ ಸರ್ಕಾರ ನಾಲ್ಕು ರೂಪಾಯಿ ಕೊಡಬೇಕು ಅಂತಿತ್ತಲ್ಲ, ಅದು ನಾಲ್ಕು ರೂಪಾಯಿ ನೇರವಾಗಿ ಕೊಟ್ಬಿಟ್ಟಿದ್ದೀವಿ ನಾವು. ಸರ್ಕಾರ ಮಾಡಕ್ಕೆ ಬದಲೇ ಒಂದು ವಾರದ ಮೊದಲು ಎರಡು ರೂಪಾಯಿ ಕೊಟ್ಬಿಟ್ಟಿದ್ದೀವಿ ನಾವು, ಆಡಳಿತಾಧಿಕಾರಿ ಇದ್ದಾಗೆ ಕೊಟ್ಟಿದ್ರು. ಮತ್ತೆ ಸರ್ಕಾರ ನಾಲ್ಕು ರೂಪಾಯಿ ಮಾಡಬೇಕು ಅಂತ ಹೇಳಿದ್ರೆ ಮತ್ತೆ ಎರಡು ರೂಪಾಯಿ ಕೊಟ್ಟರು. ನಾಲ್ಕು ರೂಪಾಯಿ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ತಗೊಂಡಂಥ ತೀರ್ಮಾನ ನೇರವಾಗಿ ಹಾಲು ಉತ್ಪಾದಕರು ನಾಲ್ಕು ರೂಪಾಯಿ ಕೊಡಬೇಕು ಅಂತೇಳಿ, ಅದನ್ನು ನನ್ನ ಪ್ರಕಾರ ನಮ್ಮ ಆಡಳಿತ ಮಂಡಳಿ ಇಲ್ಲದೇ ಇದ್ರು ಕೂಡ ಆಡಳಿತ ಅಧಿಕಾರಿ ಆಗಿ ಏನಿದ್ರು ಇಲ್ಲಿ ಅಧಿಕಾರಿಗಳು ಸರ್ಕಾರದ ಮುಖ್ಯಮಂತ್ರಿಗಳ ತೀರ್ಮಾನ ಪ್ರಕಾರ ಕೊಟ್ಟಿದ್ದಾರೆ.
ತುಂಬಾ ಎಲೆಕ್ಷನ್ ಅಷ್ಟು ಟಫ್ ಫೈಟರ್ ಕೇಳೋಣ.
ಸೆಕ್ಷನ್ ಆಫೀಸರ್ಸ್ ಸಭೆ ಮಾಡಿದೆ. ಅದಾದಮೇಲೆ ತಾಲೂಕುವಾರು ಡಿ ಎಮ್ಗಳು ಮತ್ತು ಸೂಪರ್ವೈಸರ್ಸ್ ಸಭೆ ಮಾಡಿದೆ. ಉದ್ದೇಶ ನೆಕ್ಸ್ಟ್ ಆಡಳಿತ ಮಂಡಳಿ ಸಭೆ ಕರಿಬೇಕು ಮತ್ತು ನಮ್ಮ ಹೊಸ ಬೋರ್ಡ್ ಮುಂದೆ ಹೊಸ ಹೊಸ ಯೋಜನೆಗಳು, ಕಾರ್ಯಕ್ರಮಗಳನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿಗಳ ಸಭೆ ಮಾಡಿದ್ದೀನಿ. ನಮ್ಮ ಉದ್ದೇಶ ಫಸ್ಟು ನಮ್ಮದು ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕು. ಒಂದು ವರ್ಷದ ಒಳಗೆ ಏನು ಹತ್ತು ಲಕ್ಷ ಲೀಟ್ರು ಹಾಲು ಉತ್ಪಾದನೆ ಮಾಡಬೇಕು ಅಂತ ನಮ್ಮ ಗುರಿ ಇದೆ. ಹತ್ತು ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆಗಬೇಕಾದ್ರೆ ಹಾಲು ಉತ್ಪಾದಕರನ್ನ ಹೆಚ್ಚಿಗೆ ಮಾಡಬೇಕು. ಹಾಲು ಉತ್ಪಾದಕರನ್ನ ಹೆಚ್ಚಿಗೆ ಮಾಡಬೇಕಾದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಹೆಚ್ಚಿಗೆ ಮಾಡಬೇಕು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸಾವಿರದ ಆರುನೂರು ಚಿಲ್ಲರೆ ಹಳ್ಳಿಗಳಿದೆ, ಒಂಬೈನೂರ ಅರವತ್ತು ಚಿಲ್ಲರೆ ಸಂಘಗಳಿದೆ. ಇನ್ನು ಉಳಿದಿರೋ ಹಳ್ಳಿಗಳಲ್ಲಿ ಸಂಘ ಇಲ್ಲ. ಎಲ್ಲೆಲ್ಲಿ ಹಾಲಿದೆ ಅಂಥ ಕಡೆ ಕಂಪಲ್ಸರಿ ಸಂಘಗಳನ್ನು ಹೆಚ್ಚಿಗೆ ಮಾಡಬೇಕು. ಸಂಘಗಳನ್ನು ಹೆಚ್ಚಿಗೆ ಮಾಡಿದಾಗ ಹಾಲು ಉತ್ಪಾದಕರು ಹೆಚ್ಚಿಗೆ ಆಗ್ತಾರೆ. ಅದ್ರ ಜೊತೆಗೆ ಪ್ರತಿಯೊಂದು ಸಂಘದಲ್ಲೂ ಕೂಡ ಕಾಮನ್ ಸಾಫ್ಟ್ವೇರ್ ಅಳವಡಿಸ್ಬೇಕು. ಫ್ಯಾಟ್ ಮೇಲೆ ಹಾಲು ಉತ್ಪಾದಕರಿಗೆ ದರವನ್ನು ಕೊಡಬೇಕು. ಕಾಮನ್ ಸಾಫ್ಟ್ವೇರನ್ನು ಫಿಕ್ಸ್ ಮಾಡಿದಾಗ ಯಾರು ಕ್ವಾಲಿಟಿ ಗುಣಮಟ್ಟದ ಹಾಲು ಕೊಡ್ತಾರೋ ಅವ್ರಿಗೆ ಹಾಲು ಒಳ್ಳೆ ರೇಟ್ ಸಿಗ್ತದೆ. ಸುಮಾರು ಎರಡು ರೂಪಾಯಿ, ಎರಡೂವರೆ ರೂಪಾಯಿ, ಮೂರು ರೂಪಾಯಿ ಹೆಚ್ಚಿಗೆ ಹಾಲು ರೇಟ್ ರೇಟ್ ಸಿಗ್ತದೆ ಫ್ಯಾಟ್ ಮೇಲೆ ರೇಟ್ ಕೊಟ್ಟರೆ. ಅದಕ್ಕೆ ಸರ್ಕಾರ ಸನ್ಮಾನ್ಯ ರಾಜಣ್ಣವರು, ಎನ್ ಡಿ ಡಿ ಬಿ ಕೂಡ ಕಾಮನ್ ಸಾಫ್ಟ್ವೇರ್ ಕಡ್ಡಾಯವಾಗಿ ಸಂಘಗಳಿಗೆ ಬೇಕು ಅಂತ ಮಾಡಬೇಕು ಅಂತೇಳಿ ಏನು ತೀರ್ಮಾನ ಆಗಿದೆ, ಅದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಒಕ್ಕೂಟದಿಂದ ಪ್ರಾರಂಭ ಆಗಬೇಕು ಅನ್ನೋದನ್ನು ಕೂಡ ನಾವು ಇವತ್ತು ಒಂದು ತೀರ್ಮಾನ ಮಾಡಿದ್ದೀವಿ. ಅದ್ರ ಜೊತೆಗೆ ಹಾಲು ಉತ್ಪಾದಕರಿಗೆ ದರವನ್ನು ಕೊಡಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಕೂಡ, ಹೆಚ್ಚಿಗೆ ದರ ಕೊಡಬೇಕಾದ್ರೆ ಈ ಒಕ್ಕೂಟದ ಲಾಭಾಂಶವನ್ನು ನೋಡಿ ಲಾಸ್ ಆಗದಿರೋ ರೀತಿಯಲ್ಲಿ ಅಂಥ ಸಂದರ್ಭದಲ್ಲಿ ಹಾಲು ರೇಟನ್ನು ಮಾಡಬೇಕು. ಕಂಪಲ್ಸರಿ ಇನ್ಶೂರೆನ್ಸ್ಗಳನ್ನು ಮಾಡಿಸ್ಬೇಕು. ಇವತ್ತು ನಾವು ವರ್ಷಕ್ಕೆ ಎರಡು ಸಾರಿ ಇನ್ಶೂರೆನ್ಸನ್ನು ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ವರ್ಷಕ್ಕೆ ಒಂದು ಸಾರಿ ಇದ್ದದ್ದನ್ನು ಹೋದ ಆಡಳಿತ ಮಂಡಳಿಯಲ್ಲಿ ನಾವು ವರ್ಷಕ್ಕೆ ಎರಡು ಸಾರಿ ಇನ್ಶೂರೆನ್ಸನ್ನು ಮಾಡೋಂಥ ಅವಕಾಶ ಮಾಡಿಕೊಟ್ಟಿದ್ವಿ. ಅದು ಸುಮಾರು ನಲವತ್ತು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕ್ಲೈಮ್ ಆಗ್ತಾ ಇದ್ರಿಂದ ಎಪ್ಪತ್ತು ಸಾವಿರ ಇನ್ಶೂರೆನ್ಸ್ ಕ್ಲೈಮ್ ಆಗೋ ಥರ ಮಾಡಿದ್ವಿ. ಆದರೂ ಸಹಿತ ಇವತ್ತು ನಾವು ಇನ್ಶೂರೆನ್ಸು ಬರೀ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ. ಇನ್ಶೂರೆನ್ಸ್ ಮಾಡ್ತಾರೆ. ಸಿಕ್ಸ್.